ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜ್ಯ ಬಿ ಜೆ ಪಿ ಯಾವ ಮಟ್ಟಿಗೆ ಹದಗೆಟ್ಟಿದೆ ಅನ್ನೋದು ನಿಮಗೂ ಕೂಡ ಚೆನ್ನಾಗಿಯೇ ಗೊತ್ತು. ರಾಜ್ಯ ಬಿ ಜೆ ಪಿಯಲ್ಲಿ ಏನಾಗ್ತಾ ಇದೆ ಅನ್ನೋದು ನಿಮಗೂ ಕೂಡ ಚೆನ್ನಾಗಿಯೇ ಗೊತ್ತು. ಅದನ್ನು ನಾನು ಇಲ್ಲಿ ಸಪರೇಟಾಗಿ ಬಿಡಿಸಿ ಹೇಳೋದಿಲ್ಲ. ನಿನ್ನೆ ದೆಹಲಿಗೆ ತೆರಳಿದ್ದಂತಹ ಎರಡು ಮೂರು ದಿನಗಳಿಂದ ದೆಹಲಿಯಲ್ಲೇ ಬೀಡು ಬಿಟ್ಟಂತಹ ಯತ್ನಾಳ್ ಆ್ಯಂಡ್ ಟೀಮ್ ಏನಿದೆಯಲ್ಲ, ಆ ಯಾವ ಸದಸ್ಯರನ್ನು ಕೂಡ ಅಮಿತ್ ಶಾ ಅವರು ಭೇಟಿಯಾಗಲಿಲ್ಲ. ದೆಹಲಿಯ ಚುನಾವಣೆ ಮುಗಿದ ಬಳಿಕ ಭೇಟಿ ಆಗ್ತಾರೆ ಅಂತ ಅಂದುಕೊಂಡಿದ್ರು. ಆದರೆ ಅವರನ್ನು ಭೇಟಿಯಾಗೋದಕ್ಕೆ ಅಮಿತ್ ಶಾ ಅವರು ನಿರಾಕರಿಸಿದ್ದಾರೆ. ಅದರ ಜೊತೆಗೆ ಜೆ ಪಿ ನಡ್ಡಾ ಅವರು ಕೂಡ ಕೇವಲ ಆ ಒಂದು ತಂಡದ ಒಬ್ಬ ಸದಸ್ಯರನ್ನ ಮಾತ್ರ ಭೇಟಿಯಾಗಿದ್ದಾರೆ. ಹಾಗಾದರೆ ಗೆಳೆಯರೆ, ಹೈಕಮಾಂಡ್ ನಾಯಕರು ಕರ್ನಾಟಕದ ವಿಚಾರದಲ್ಲಿ ಈ ತರಹ ಯಾಕೆ ಮಾಡ್ತಾ ಇದ್ದಾರೆ ಅಂದರೆ, ಆಲ್ರೆಡಿ ಈಗ ಹೈಕಮಾಂಡ್ ನಾಯಕರ ತಲೆಯಲ್ಲಿ ಒಂದು ಹೆಸರು ಫೈನಲ್ ಆಗಿಬಿಟ್ಟಿದೆ. ಅದು ಯಾರೂ ಕೂಡ ಊಹಿಸದಂತಹ ಅಚ್ಚರಿಯ ಹೆಸರು ಫೈನಲ್ ಆಗಿದೆ. ಹಾಗಾದರೆ ಬಿ ಜೆ ಪಿಯ ರಾಜ್ಯಾಧ್ಯಕ್ಷರು ಯಾರಾಗ್ತಾರೆ, ಹೈಕಮಾಂಡ್ ಯಾಕೆ ಈ ತರಹ ಕರ್ನಾಟಕದ ವಿಚಾರದಲ್ಲಿ ಮಾಡ್ತಾ ಇದೆ, ಆ ಎಲ್ಲದರ ಒಂದಷ್ಟು ಮಾಹಿತಿಯನ್ನು ಹೇಳ್ತಾ ಹೋಗ್ತೀನಿ. ಗೆಳೆಯರೆ, B J P high command ಯಾಕೆ ಈ ತರಹ ಮಾಡ್ತಾ ಇದೆ ಅನ್ನೋದು ಬಿ ಜೆ ಪಿ ಕಾರ್ಯಕರ್ತರ ಮತ್ತು ಬಿ ಜೆ ಪಿಗೆ ಯಾರು ಓಟ್ ಹಾಕ್ತಾರಲ್ಲ, ಅಂದರೆ ಬಿ ಜೆ ಪಿ ಮೇಲೆ ಇರುವಂತಹ ವೋಟಿಂಗ್ ಜನ ಏನಿದ್ದಾರಲ್ಲ ಅವರೆಲ್ಲರೂ ಕೂಡ ಅಂದುಕೊಂಡಿದ್ದಾರೆ. ಕಾಂಗ್ರೆಸ್ನಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು ಒಂದೇ ಒಂದು ಮಾತನ್ನು ಹೇಳಿದ್ರು, ಬಾಯಿ ಮುಚ್ಕೊಂಡು ಸುಮ್ಮನಿರಿ ನೀವೆಲ್ಲರೂ ಅಂತ. ಅದಾದ ಮೇಲೆ ಯಾವ ನಾಯಕರು ಕೂಡ ಈ ಮುಖ್ಯಮಂತ್ರಿ ಬದಲಾವಣೆ ಆಗಬಹುದು, ರಾಜ್ಯಾಧ್ಯಕ್ಷರ ಬದಲಾವಣೆಯ ವಿಚಾರ ಆಗಬಹುದು, ಯಾವುದನ್ನು ಕೂಡ ಮಾತನಾಡ್ತಾ ಇಲ್ಲ. ಅಷ್ಟರ ಮಟ್ಟಿಗೆ ಹೈಕಮಾಂಡ್ ಅಲ್ಲಿ ಸ್ಟ್ರಾಂಗ್ ಆಗಿದೆ. ಬಿ ಜೆ ಪಿಯಲ್ಲಿ ಯಾಕೆ ಈ ತರಹ ಆಗ್ತಾ ಇದೆ? ಯಾವ ಹೈಕಮಾಂಡ್ ನಾಯಕರು ಕರ್ನಾಟಕದ ನಾಯಕರಿಗೆ ಏನೂ ಕೂಡ ಹೇಳ್ತಾ ಇಲ್ವಾ? ಈ ವಿಚಾರದಲ್ಲಿ ಲಗಾಮು ಹಾಕೋದಕ್ಕೆ ಯಾಕೆ ಹೈಕಮಾಂಡ್ ಮುಂದೆ ಬರ್ತಿಲ್ಲ ಅನ್ನೋದು ಅನೇಕರ ಪ್ರಶ್ನೆಯಾಗಿದೆ. ಮೊದಲು ಆ ಪ್ರಶ್ನೆಗೆ ನಾನು ಉತ್ತರವನ್ನು ಕೊಟ್ಟು ಬಿಡ್ತೀನಿ ಗೆಳೆಯರೇ. ಈಗಾಗಲೇ ಹೈಕಮಾಂಡ್ ನಾಯಕರು ಇಲ್ಲಿ ಮಾಡುವಂತಹ ಎಲ್ಲ ಪ್ರಯತ್ನಗಳನ್ನು ಕೂಡ ಮಾಡಿ ಆಗಿದೆ. ಆರ್ ಎಸ್ ಎಸ್ ಅವರನ್ನು ಕರೆಸಿ ಹೇಳಿದ್ದಾಯಿತು. ಆನಂತರ ಯತ್ನಾಳ್ ಅವರಿಗೆ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾಯಿತು. ಸ್ವಲ್ಪ ದಿನ ಸುಮ್ಮನಿರಿ, ಎಲ್ಲವೂ ಕೂಡ ಸರಿ ಹೋಗುತ್ತೆ, ನಾವು ಮಾಡ್ತೀವಿ ಅಂತ ಹೇಳಿದ್ದಾಯಿತು. ಆ ನಂತರದಲ್ಲಿ ಯತ್ನಾಳ್ ಅವರು ಕೂಡ ಸ್ವಲ್ಪ ದಿನ ಸೈಲೆಂಟ್ ಆದರು. ಆ ನಂತರ ಮತ್ತೆ ಯತ್ನಾಳ್ ಅವರು ಆ್ಯಕ್ಟಿವ್ ಆದರು. ಮತ್ತೆ ವಿಜಯೇಂದ್ರ ವಿರುದ್ಧ ಬಾಯಿಗೆ ಬಂದ ಹಾಗೆ ಮಾತನಾಡೋದಕ್ಕೆ ಶುರು ಮಾಡಿದ್ರು. ಒಂದು ಹಂತಕ್ಕೂ ಮೇಲೆ ಹೋಗಿ ಹೈಕಮಾಂಡ್ ವಿರುದ್ಧವೇ ಯತ್ನಾಳ್ ಅವರು ನಾಲಿಗೆಯನ್ನು ಕೂಡ ಹರಿಬಿಟ್ಟಿದ್ದಾಯಿತು. ಇಷ್ಟೆಲ್ಲ ಆದರೂ ಕೂಡ ಹೈಕಮಾಂಡ್ ನಾಯಕರು ಯಾಕೆ ಸುಮ್ಮನಿದ್ದಾರೆ ಅಂದರೆ ಗೆಳೆಯರೆ, ಯಾಕೆ ಅಂದರೆ ಕರ್ನಾಟಕದ ಬಗ್ಗೆ ಯಾವುದೇ ಒಂದು ಅರ್ಜೆನ್ಸಿ ಧಾವಂತ ಏನೂ ಕೂಡ ಹೈಕಮಾಂಡ್ ನಾಯಕರಿಗಿಲ್ಲ. ಯಾಕೆ ಅಂದರೆ ಸದ್ಯಕ್ಕೆ ಇಲ್ಲಿ ಯಾವ ಎಲೆಕ್ಷನ್ನು ಇಲ್ಲ, ಏನೂ ಇಲ್ಲ. ಇದ್ದರೆ ಒಂದು ಲೋಕಲ್ ಬಾಡೀಸ್ ಎಲೆಕ್ಷನ್ ಇದೆ, ಅದು ಏನೋ ಅಂತ ದೊಡ್ಡ ಮಟ್ಟದ ಪರಿಣಾಮವಂತೂ ಬೀರೋದಿಲ್ಲ. ಹಾಗಾಗಿ ಅಳೆದು ತೂಗಿ ಒಬ್ಬರನ್ನು ಅಲ್ಲಿ ನಾಯಕನ ಸ್ಥಾನಕ್ಕೆ ತಂದು ಕೂರಿಸ್ತಾರೆ. ಅವರ ನಾಯಕತ್ವದಲ್ಲಿ ಬಿ ಜೆ ಪಿ ಮತ್ತೆ ಸರಿಯಾದ ರೀತಿಯಾಗಿ ಟ್ರ್ಯಾಕ್ಗೆ ತರಬೇಕು. ಹಾಗಾಗಿಯೇ ಹೈಕಮಾಂಡ್ ನಾಯಕರು ಯಾರು ಏನು ಬೇಕಾದರೂ ಮಾತನಾಡ್ಕೊಳ್ಳಿ, ನಾವೇನು ಮಾಡಬೇಕು ಅದನ್ನು ನಾವು ಮಾಡೋಣ ಅನ್ನುವಂತಹ ನಿಟ್ಟಿನಲ್ಲಿ ಈಗ ಹೈಕಮಾಂಡ್ ನಾಯಕರು ಕೂಡ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಹೈಕಮಾಂಡ್ ನಾಯಕರು ಇವರ ಯಾರ ಜೊತೆಯೂ ಕೂಡ ಮಾತನಾಡ್ತಾ ಇಲ್ವಂತೆ. ಮೂಲಗಳಿಂದಲೇ ಬಂದಿರುವಂತಹ ಮಾಹಿತಿ ಏನು ಅಂದರೆ, ಹೈಕಮಾಂಡ್ ನಾಯಕರು ಇಲ್ಲಿನ ಆರ್ ಎಸ್ ಎಸ್ ನಾಯಕರ ಜೊತೆಗೆ ಅವರು ಸಂಪರ್ಕದಲ್ಲಿದ್ದಾರೆ, ಇವ್ರು ಯಾರ ಜೊತೆಗೂ ಸಂಪರ್ಕದಲ್ಲಿಲ್ಲ. ಅದೇ ಕಾರಣಕ್ಕಾಗಿಯೇ ಹೈಕಮಾಂಡ್ ನಾಯಕರು ಯತ್ನಾಳ್ ಆ್ಯಂಡ್ ಟೀಮ್ ಅವರನ್ನು ಭೇಟಿ ಆಗಲೇ ಇಲ್ಲ. ಅಲ್ಲಿ ಹೋಗಿ ಬಿ ಎಲ್ ಸಂತೋಷ್ ಅವರನ್ನು ಭೇಟಿಯಾಗಿದ್ದೇ ಇವರ ದೊಡ್ಡ ಸಾಧನೆ ಆಯಿತು. ಆ ನಂತರದಲ್ಲಿ ಜೆ ಪಿ ನಡ್ಡಾ ಅವರನ್ನು ಲಿಂಬಾವಳಿ ಅವರು ಭೇಟಿಯಾದರು. ಸೊ ಇದಾದಮೇಲೆ ಬೇರೆ ಅಂತಹದ್ದೇನೂ ಕೂಡ ಡೆವಲಪ್ಮೆಂಟ್ ಆಗಲಿಲ್ಲ. ಯಾಕೆ ಅಂದರೆ ಇದೇ ವಿಚಾರಕ್ಕೆ ಆರ್ ಎಸ್ ಎಸ್ ನಾಯಕರ ಜೊತೆ ಸಂಪರ್ಕದಲ್ಲಿದ್ದಾರೆ. ಕರ್ನಾಟಕದ ಈ ಬಿ ಜೆ ಪಿಗೆ ಯಾವ ರೀತಿಯಾಗಿ ಮದ್ದನ್ನು ಅರಿಬೇಕು, ಯಾರನ್ನು ಹೇಗೆ ಸೈಲೆಂಟ್ ಮಾಡಬೇಕು ಅನ್ನೋದು ಕೂಡ ಹೈಕಮಾಂಡ್ ನಾಯಕರು ಬಹಳ ಅಳೆದು ತೂಗಿ ಯೋಚನೆ ಮಾಡ್ತಾ ಇದ್ದಾರೆ. ಹೈಕಮಾಂಡ್ ನಾಯಕರು ಯಾರನ್ನು ಆಯ್ಕೆ ಮಾಡಬಹುದು ಅನ್ನೋದಕ್ಕೆ ಉತ್ತರ ಕೊಡ್ತೀನಿ ಗೆಳೆಯರೇ. ಈಗ ಒಂದು ಐದಾರು ಹೆಸರು ಮುನ್ನೆಲೆಗೆ ಬಂದಿದೆ. ಶ್ರೀರಾಮುಲು ಅವರು ಆಗ್ತಾರಂತೆ, ಆನಂತರದಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಆಗ್ತಾರಂತೆ, ಅರವಿಂದ್ ಲಿಂಬಾವಳಿ ಅವರು ಆಗ್ತಾರಂತೆ, ಯತ್ನಾಳ್ ಅವರು ಆಗ್ತಾರಂತೆ, ರಮೇಶ್ ಜಾರಕಿಹೊಳಿ ಆಗ್ತಾರಂತೆ. ಈ ರೀತಿಯಾಗಿ ಒಂದಷ್ಟು ಹೆಸರುಗಳು ಮತ್ತು ಅದ್ರ ಮಧ್ಯೆ ಶೋಭಾ ಕರಂದ್ಲಾಜೆ ಅವರ ಹೆಸರು ಕೂಡ ಬಂತು. ಶೋಭಾ ಕರಂದ್ಲಾಜೆ ಅವರು ರಾಜ್ಯಾಧ್ಯಕ್ಷರಾಗ್ತಾರಂತೆ. ಇನ್ನು ಪ್ರತಾಪ್ ಸಿಂಹ ಅವರ ಹೆಸರು ಅಲ್ಲಿ ಇಲ್ಲಿ ಕೇಳಿಬಂತು. ಆ ನಂತರದಲ್ಲಿ ಅದು ಸೈಲೆಂಟ್ ಆಗೋಯ್ತು. ಈಗ ಯಾರಾಗಬೇಕು ರಾಜ್ಯಾಧ್ಯಕ್ಷರು, ಹೈಕಮಾಂಡ್ ನಾಯಕರ ತಲೆಯಲ್ಲಿ ಯಾವ ಹೆಸರಿದೆ ಅನ್ನೋದನ್ನು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಮೊದಲಿಗೆ ಗೆಳೆಯರೆ, ಶ್ರೀರಾಮುಲು ಅವರ ಹೆಸರನ್ನು ಕೈಬಿಟ್ಟಾಗಿದೆ. ಯಾಕೆ ಅಂದರೆ ಸ್ವತಃ ಶ್ರೀರಾಮುಲು ಅವರಿಗೂ ಕೂಡ ಆ ಗುರಿ ಇಲ್ಲ. ಮೊನ್ನೆ ಏನೋ ಅವ್ರು ಹೇಳ್ಕೊಂಡ್ರು, ಹೈಕಮಾಂಡ್ ಅಥವಾ ಪಕ್ಷ ನನಗೇನಾದರೂ ಜವಾಬ್ದಾರಿಯನ್ನು ಕೊಟ್ಟರೆ ನಾನು ನಿಭಾಯಿಸ್ತೀನಿ ಅಂತ ಹೇಳ್ಕೊಂಡ್ರು. ಆದರೆ ಅವರ ಉದ್ದೇಶ ಅದು ಅಲ್ವೇ ಅಲ್ಲ. ಅವರ ಉದ್ದೇಶ ಏನಪ್ಪ ಅಂತ ಅಂದರೆ, ನಾನು ರಾಜ್ಯಸಭಾ ಮೆಂಬರ್ ಆಗಬೇಕು. ಆಂಧ್ರದಲ್ಲಿ ಏನೋ ರಾಜ್ಯಸಭಾ ಮೆಂಬರ್ ಸ್ಥಾನ ಈಗ ಖಾಲಿ ಇದೆಯಲ್ಲ, ಇನ್ನೂ ನಾಲ್ಕು ವರ್ಷ ಅಲ್ಲಿ ನಾನು ರಾಜ್ಯಸಭಾ ಮೆಂಬರ್ ಆಗಿ ಅವರು ಒಂದು ಪವರಲ್ಲಿರಬೇಕು ಅನ್ನೋದು ಅವರ ಒಂದು ಉದ್ದೇಶ. ಆ ಹೈಕಮಾಂಡ್ ನಾಯಕರು ಕೊಟ್ಟರೆ ಆಗ್ತೀನಿ ರಾಜ್ಯಾಧ್ಯಕ್ಷ ಅಂದಿದ್ದಾರೆ, ಅದು ಬಿಟ್ಟರೆ ಬೇರೆ ಏನೂ ಇಲ್ಲ ರಾಮುಲು ಅವರ ವಿಚಾರದಲ್ಲಿ. ಇನ್ನು ಯತ್ನಾಳ್ ಅವರ ವಿಚಾರಕ್ಕೆ ಬರೋದಾದರೆ, ಯತ್ನಾಳ್ ಅವರಿಗೂ ಕೂಡ ನಾನು ರಾಜ್ಯಾಧ್ಯಕ್ಷ ಆಗಬೇಕು ಅನ್ನುವಂತಹ ಗುರಿಯೇ ಆಸೆ ಇಲ್ಲವೇ ಇಲ್ಲ. ಯತ್ನಾಳ್ ಅವರಿಗಿರೋದು ಗುರಿ ಏನು ಅಂದರೆ, ನಾನು ವಿಪಕ್ಷ ನಾಯಕನ ಸ್ಥಾನದಲ್ಲಿ ಇರಬೇಕು ಅನ್ನೋದು ಗುರಿ ಇದೆ. ಯಾಕೆಂದರೆ ಯತ್ನಾಳ್ ಅವರಿಗೆ ಈಗ ಅವರದ್ದೇ ಒಂದು ಕಲಬುರಗಿಯಲ್ಲಿರುವಂತಹ ಶುಗರ್ ಫ್ಯಾಕ್ಟ್ರಿ ಏನೋ ಒಂದು ಪ್ರಾಬ್ಲಮ್ ಆಗಿದೆ, ಅವರಿರೋದು ವಿಜಯಪುರದಲ್ಲಿ, ಇಲ್ಲಿಂದ ಅಲ್ಲಿ ಟ್ರಾವೆಲ್ಲು, ಇದೆಲ್ಲದರ ನಡುವೆ ಅವ್ರಿಗೂ ಕೂಡ ಗೊತ್ತು ಈ ಸಂಘಟನೆಯನ್ನು ಮಾಡಿಕೊಂಡು ಹೋಗೋದು ನನ್ನ ಕೈಯಲ್ಲೂ ಆಗೋದಿಲ್ಲ ಅನ್ನೋದು ಗೊತ್ತು ಅವರಿಗೆ, ಯತ್ನಾಳ್ ಅವರಿಗೆ. ಹಾಗಾಗಿಯೇ ಯತ್ನಾಳ್ ಅವರ ಗುರಿ ಇರೋದು ಏನು ಅಂದರೆ ವಿಪಕ್ಷ ನಾಯಕನ ಸ್ಥಾನದಲ್ಲಿ ಇರಬೇಕು ಅನ್ನೋದು ಯತ್ನಾಳ್ ಅವರ ಗುರಿ ಇದೆ. ಹಾಗಾಗಿ ಯತ್ನಾಳ್ ಅವರ ಹೆಸರನ್ನೂ ಕೂಡ ಸೈಡಿಗೆ ಸರಿಸಿದ್ರೆ ನಾಲ್ಕು ಹೆಸರು ಈಗ ಮುನ್ನೆಲೆಗೆ ಬರುತ್ತೆ. ಒಂದು ಬಸವರಾಜ ಬೊಮ್ಮಾಯಿಯವರು, ಶೋಭಾ ಕರಂದ್ಲಾಜೆ ಅವರು, ಅರವಿಂದ ಲಿಂಬಾವಳಿಯವರು ಮತ್ತು ಸುನಿಲ್ ಕುಮಾರ್ ಕಾರ್ಕಳ ಅವರು. ಯಾಕೆ ಅಂದರೆ ಈ ಎಲ್ಲರೂ ಕೂಡ ಆರ್ ಎಸ್ ಎಸ್ ಬ್ಯಾಕ್ಗ್ರೌಂಡ್ನಿಂದ ಬಂದವರು. ಬೊಮ್ಮಾಯಿ ಅವರನ್ನು ಬಿಟ್ಟರೆ ಇನ್ನು ಮೂರು ಜನ ಏನಿದ್ದಾರಲ್ಲ ಆರ್ ಎಸ್ ಎಸ್ ಬ್ಯಾಕ್ಗ್ರೌಂಡ್ನಿಂದ ಬಂದವರು. ಹಾಗಾಗಿಯೇ ಈ ಮೂವರ ಈ ನಾಲ್ವರ ಹೆಸರು ಈಗ ಮುನ್ನೆಲೆಗೆ ಬಂದಿದೆ. ಅದರಲ್ಲಿ ಮೊದಲು ಡಿಲೀಟ್ ಆಗುವ ಹೆಸರು ಯಾವುದು ಅಂದರೆ ಅದು ಶೋಭಾ ಕರಂದ್ಲಾಜೆ ಅವರ ಹೆಸರು. ಯಾಕೆಂದರೆ ಶೋಭಾ ಕರಂದ್ಲಾಜೆ ಅವರು ಆಲ್ರೆಡಿ ಈಗ ಕೇಂದ್ರದಲ್ಲಿ ಸಚಿವ ಸ್ಥಾನದಲ್ಲಿದ್ದಾರೆ, ಅದನ್ನು ಅವರು ಬಿಟ್ಟು ರಾಜ್ಯಕ್ಕೆ ಬರೋದಿಲ್ಲ. ಸೊ ಹಾಗಾಗಿ ಶೋಭಾ ಕರಂದ್ಲಾಜೆ ಅವರ ಹೆಸರನ್ನು ಹೈಕಮಾಂಡ್ ನಾಯಕರು ಸ್ವಲ್ಪ ಸೈಡಿಗೆ ಇಟ್ಟಿರ್ತಾರೆ. ಇನ್ನೂ ಏನಾದರೂ ಅಂತಹ ಪಕ್ಷ ಬಂದರೆ ನೋಡೋಣ ಅನ್ನುವಂತಹ ವಿಚಾರದಲ್ಲಿ. ಇನ್ನು ಬಸವರಾಜ ಬೊಮ್ಮಾಯಿ ಅವರು ನೆಕ್ಸ್ಟ್ ಡಿಲೀಟ್ ಆಗ್ತಾರೆ. ಬಸವರಾಜ ಬೊಮ್ಮಾಯಿ ಅವರು ಎಲ್ಲರನ್ನೂ ಕೂಡ ಸರಿದೂಗಿಸ್ಕೊಂಡು ಹೋಗ್ತಾರೆ, ಎಲ್ಲರನ್ನೂ ಕೂಡ ಒಂದು ಸಂಘಟನೆಯ ಪರವಾಗಿ ತಗೊಂಡು ಹೋಗ್ತಾರೆ. ಆ ನಂತರದಲ್ಲಿ ಬಿ ಜೆ ಪಿಯಲ್ಲಿರುವಂತಹ ಎಲ್ಲರನ್ನೂ ಕೂಡ ಅವರು ಸರಿಯಾದ ರೀತಿಯಾಗಿ ನಡೆಸ್ಕೊಳ್ತಾರೆ ಅನ್ನೋದು ಬಸವರಾಜ ಬೊಮ್ಮಾಯಿ ಅವರ ಪ್ಲಸ್ ಪಾಯಿಂಟ್. ಅದು ಎಲ್ಲ ಕಡೆಗೂ ಕೂಡ ಅವರು ಸಲ್ತಾರೆ ಅಂತ. ಆದರೆ ಅವರ ಹೆಸರು ಯಾಕೆ ಡಿಲೀಟ್ ಆಗತ್ತೆ ಅಂದರೆ ಬಸವರಾಜ ಬೊಮ್ಮಾಯಿ ಅವರಿಗೆ ಆಲ್ರೆಡಿ ಈಗ ನಾಯಕತ್ವದ ಜವಾಬ್ದಾರಿಯನ್ನು ಕೊಟ್ಟಾಗಿದೆ, ಅವಕಾಶವನ್ನು ಕೊಟ್ಟು ಕೂಡ ನೋಡಿ ಆಗಿದೆ. ಏನು ಮುಖ್ಯಮಂತ್ರಿಯಾಗಿರುವಂತಹ ಅವಕಾಶವನ್ನು ಕೊಟ್ಟರು. ಆ ನಂತರದಲ್ಲಿ ಏನಾಯಿತು, ಬಿ ಜೆ ಪಿ ಅರವತ್ತಾರು ಸೀಟಿಗೆ ಬಂದಿಳಿತು. ಸೊ ಹಾಗಾಗಿ ಬಸವರಾಜ ಬೊಮ್ಮಾಯಿ ಅವರನ್ನು ಸ್ವಲ್ಪ ಸೈಡಿಗೆ ಇಡ್ತಾರೆ. ಇನ್ನು ಇರೋದು ಎರಡೇ ಎರಡು ಫೈನಲ್ ಹೆಸರು, ಅದು ಸುನಿಲ್ ಕುಮಾರ್ ಕಾರ್ಕಳ ಮತ್ತು ಅರವಿಂದ ಲಿಂಬಾವಳಿ ಅವರ ಹೆಸರು. ಸುನಿಲ್ ಕುಮಾರ್ ಕಾರ್ಕಳ, ಅರವಿಂದ ಲಿಂಬಾವಳಿ ಇಬ್ಬರೂ ಕೂಡ ಸಂಘ ಪರಿವಾರದಿಂದ ಬಂದವರು. ಸುನಿಲ್ ಕುಮಾರ್ ಕಾರ್ಕಳ ಅವರು ಹಿಂದುಳಿದ ಸಮುದಾಯಕ್ಕೆ ಅಂದರೆ ಈಡಿಗ ಸಮುದಾಯಕ್ಕೆ ಅವರು ಸೇರಿದವರಾಗಿರ್ತಾರೆ. ಆ ನಂತರದಲ್ಲಿ ಒ ಬಿ ಸಿ ವಿಚಾರಕ್ಕೆ ಬರೋದಾದರೆ ಅರವಿಂದ ಲಿಂಬಾವಳಿ ಅವರಿದ್ದಾರೆ. ಸೊ ಈ ಎರಡು ಹೆಸರನ್ನು ಫೈನಲ್ ಮಾಡಿ ಇಟ್ಕೊಂಡಿದೆ. ಯಾಕೆ ಅನೌನ್ಸ್ ಮಾಡ್ತಾ ಇಲ್ಲ ಅಂತ ಅಂದರೆ ಇನ್ನೂ ಒಂದು ಸ್ವಲ್ಪ ಟೈಮ್ ತಗೊಳ್ಳೋಣ, ಅಳೆದು ತೂಗಿ ಅನೌನ್ಸ್ ಮಾಡೋಣ. ಕರ್ನಾಟಕದಲ್ಲಿ ಕಾಂಗ್ರೆಸ್ನಲ್ಲಿ ಒಂದಷ್ಟು ಡೆವಲಪ್ಮೆಂಟ್ಗಳಾಗ್ತಾ ಇದೆ, ಸಿದ್ದರಾಮಯ್ಯ ಅವ್ರನ್ನ ಇಳಿಸಬೇಕು ಹಾಗೆ ಹೀಗೆ ಅಂತ. ಅಲ್ಲಿಯ ಡೆವಲಪ್ಮೆಂಟ್ ಆಧಾರದ ಮೇಲೆ ಅಂದರೆ ಒಂದು ತಂತ್ರ ಪ್ರತಿತಂತ್ರ ಯಾವ ತರಹ ಇರುತ್ತೆ ಅಂದರೆ ಆಪೋಸಿಷನ್ ಪಾರ್ಟಿಯಲ್ಲಿ ಏನಾಗ್ತಾ ಇದೆ ಅನ್ನೋದನ್ನು ನೋಡಿಕೊಂಡು ಇಲ್ಲಿ ನಿರ್ಧಾರವನ್ನು ತೆಗೆದುಕೊಳ್ಬೇಕಾಗತ್ತೆ. ಹಾಗಾಗಿಯೇ B J P high command ಈಗ ಸೈಲೆಂಟ್ ಆಗಿರೋದು. ಈ ಇಬ್ಬರ ಹೆಸರನ್ನು ಫೈನಲ್ ಮಾಡಿದೆ, ಸುನೀಲ್ ಕುಮಾರ್ ಕಾರ್ಕಳ ಮತ್ತು ಅರವಿಂದ ಲಿಂಬಾವಳಿ ಅವರ ಹೆಸರು. ಸುನೀಲ್ ಕುಮಾರ್ ಕಾರ್ಕಳ ಅವರು ಸೀನಿಯಾರಿಟಿವಲ್ಲಿ ನೋಡೋದಾದರೆ ಮತ್ತೆ ಈ ಒಳಜಗಳಗಳು ಅದು ಇದು ಎಲ್ಲವೂ ಕೂಡ ಶುರು ಆಗುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಇನ್ನು ಸೀನಿಯಾರಿಟಿ ವೈಸಲ್ಲಿ ಅರವಿಂದ ಲಿಂಬಾವಳಿ ಅವರು ಸೀನಿಯರ್ ಕೂಡ ಇದ್ದಾರೆ. ಆನಂತರದಲ್ಲಿ ಯಡಿಯೂರಪ್ಪನವರ ಜೊತೆಯೂ ಕೂಡ ಅವರು ಆಪ್ತತೆಯನ್ನು ಕಾಯ್ದುಕೊಂಡಿದ್ದಾರೆ. ಹಾಗಾಗಿ ಅರವಿಂದ ಲಿಂಬಾವಳಿ ಅವರ ಹೆಸರು ಬಹುತೇಕವಾಗಿ ಫೈನಲ್ ಆಗೋದು ಅಂತ ಹೇಳಲಾಗ್ತಾ ಇದೆ. ಇದರ ಒಂದು ವಿಚಾರವಾಗಿ ಅರವಿಂದ ಲಿಂಬಾವಳಿ ಅವರನ್ನು ಮಾತ್ರ ಜೆ ಪಿ ನಡ್ಡಾ ಅವರು ಭೇಟಿಯಾಗಿರೋದು. ಈಗ ಏನು ಎಲ್ಲರೂ ದೆಹಲಿಗೆ ಹೋಗಿದ್ರಲ್ಲ, ಅರವಿಂದ ಲಿಂಬಾವಳಿ ಅವರನ್ನು ಮಾತ್ರ ಜೆ ಪಿ ನಡ್ಡಾ ಭೇಟಿಯಾಗಿದ್ದಾರೆ. ಒಟ್ಟಾರೆಯಾಗಿ ರಾಜ್ಯ ಬಿ ಜೆ ಪಿಯಲ್ಲಿ ಯಾವಾಗ ಈ ಎಲ್ಲ ಒಂದು ಆ, ಆಟಗಳಿಗೆ ಬ್ರೇಕ್ ಬೀಳತ್ತೆ ಅಂತ ಆ, ಪಕ್ಷದ ಕಾರ್ಯಕರ್ತರು ಕಾಯ್ತಾ ಇದ್ದಾರೆ. ಯಾಕೆಂದರೆ ಪಕ್ಷದ ಕಾರ್ಯಕರ್ತರಿಗೂ ಕೂಡ ಇದು ಬಹಳ ಬೇಸರ ತರಿಸ್ಬಿಟ್ಟಿದೆ. ಬಹಳ ಒಂದು ಏನಪ್ಪ ಇದು ಮುಗಿದ್ರೆ ಸಾಕು ಅನ್ನುವಷ್ಟರ ಮಟ್ಟಿಗೆ ಪಕ್ಷದ ಕಾರ್ಯಕರ್ತರಿದ್ದಾರೆ. ಸುನಿಲ್ ಕುಮಾರ್ ಕಾರ್ಕಳ ಅಥವಾ ಅರವಿಂದ ಲಿಂಬಾವಳಿ ಇವರಲ್ಲಿ ಯಾರು ರಾಜ್ಯಾಧ್ಯಕ್ಷರಾಗಬೇಕು ಅಥವಾ ವಿಜಯೇಂದ್ರ ಅವರೇ ರಾಜ್ಯಾಧ್ಯಕ್ಷರಾಗಿ ಮುಂದುವರಿಬೇಕಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.